ನಮಸ್ತೆ ಸ್ನೇಹಿತರೆ, Human Rights News Worldಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಸಾಮಾಜಿಕ ಹೋರಾಟಗಾರರು, ಸೌಜನ್ಯ ಪರ ಹೋರಾಟಗಾರರಾಗಿರ್ತಕ್ಕಂಥ ದಿನೇಶ್ ಗಾಣಿಗರವರು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. Welcome ಪ್ರೋಗ್ರಾಮ್ಗೆ ನಿಮಗೆ ವಿಶೇಷವಾಗಿ ಸ್ವಾಗತ.
ನಮಸ್ಕಾರ.
ನಮಸ್ತೆ.
ನಮಸ್ತೆ. ನಮಸ್ತೆ.
ಬಹಳ ಮುಂಚೂಣಿ ಹೋರಾಟದಲ್ಲಿರುವಂಥವರು, ನಮ್ಮ ಸ್ನೇಹಿತರು ಸಹ ಆಗಿರುವಂಥ ದಿನೇಶ್ ಗಾಣಿಗರವರು ಇವತ್ತೊಂದು ಉಡುಪಿಯಲ್ಲಿ ಆಗ್ತಾ ಇರೋ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯ ಅಖಿಲ್ ಬಿ ಹೆಗಡೆ ಹೆಗಡೆಯವರಿಗೆ ಹೆಗಡೆಯವರ ಮೇಲೆ ಮಕ್ಕಳ ಅಧ್ಯಕ್ಷರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು ಇವರಿಂದ ಈಗ ಎಲ್ರಿಗೂ ನೋಟಿಸ್ ಆಗಿ ನೋಟಿಸ್ ಜಾರಿಯಾಗಿದೆ. ಅಧ್ಯಕ್ಷರು ಬಾಲನ್ಯಾಯ ಮಂಡಳಿ ಉಡುಪಿ ಜಿಲ್ಲೆ, ಜಿಲ್ಲಾಧಿಕಾರಿಗಳು ಉಡುಪಿ, ಮಕ್ಕಳ ಕಲ್ಯಾಣ ಸಮಿತಿ ಉಡುಪಿ, ಮಕ್ಕಳ ರಕ್ಷಣಾ ಜಿಲ್ಲಾ ಸಮಿತಿ ಉಡುಪಿ, ಇವರೆಲ್ಲರಿಗೂ ಸಹ ಈಗ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅಖಿಲ್ ಬಿ ಹೆಗಡೆಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ, ಮೂರು ದಿವಸದೊಳಗೆ ಈ ವರದಿ ಅವರಿಗೆ ಸಲ್ಲಿಸಬೇಕು, ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ದಿನೇಶ್ ಗಾಣಿಗ ಅವರು ಏನು ಹೇಳ್ತಾರೆ ಕೇಳೋಣ. ನಮಸ್ತೆ ಸರ್, ಹೇಳಿ.
ನಮಸ್ತೆ. ಇಲ್ಲಿ ಮಕ್ಕಳ ರಕ್ಷಣಾ ಸಮಿತಿಯ ಸದಸ್ಯರಾಗಿ ಇವರು ಈ ರೀತಿಯ ದುರ್ವರ್ತನೆ ತೋರುವುದು ಖಂಡಿತ ತಪ್ಪು. ಇಂಥ ಒಂದು ಅಧಿಕಾರಿಗಳ ಮೇಲೆ ಪೊಲೀಸ್ ಇಲಾಖೆ ಮತ್ತು ಡಿ ಸಿ ಅವರು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಬೇರೆ ಒಬ್ಬ ಯಾವ್ದೋ ಒಬ್ಬ ಸಾಮಾನ್ಯ ಮನುಷ್ಯ ಈ ತರ ಒಂದು ತಪ್ಪು ಮಾಡಿದ್ರೆ ಇಷ್ಟೊತ್ತಿಗೆ ಪೊಲೀಸ್ ಇಲಾಖೆ ಮನ್ ನಮ್ಮ ಉಡುಪಿ ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳ್ತಾರೆ ಯಾರು, ನಮ್ಮ ಎಸ್ ಪಿ ಅವರು. ಅವ್ರಿಗಿದು ಕಣ್ ಕಾಣಿಸಲ್ವ ಅಂತ ಗೊತ್ತಾಗುದಿಲ್ಲ. ಅವ್ರ ಮೇಲೆ ಸುಮೋಟೋ ಕಾಯ್ದೆಯಡಿ ಕೇಸ್ ದಾಖಲು ಮಾಡಿ ಅಲ್ಲ, ಯಾಕೆ ಕಾಯ್ತಾ ಇದ್ದೀರಿ? ಯಾಕೆ ಕಾಯ್ತಿದ್ದಾರೆ ಪೊಲೀಸ್ ಇಲಾಖೆ? ಜಿಲ್ಲಾಧಿಕಾರಿಯವರು ಯಾಕೆ ಮೀನಮೇಷ ಎಣಿಸ್ತಿದ್ದಾರೆ? ಇವರು ಒಂದು ರಕ್ಷಣಾ ಸಮಿತಿಯ ಬಗ್ಗೆ ತನಿಖೆ ಮಾಡುವುದಿಲ್ಲ ಅಂದ್ರೆ ಹೇಗೆ? ಇವ್ರ ಬಗ್ಗೆ ಈ ಹಿಂದೆಯೂ ಕೂಡ ಹಲವಾರು ದೂರುಗಳಿದೆ. ಇದು ಪ್ರಥಮವಾದ ಪ್ರಥಮವಾಗಿ ನಡೀತಾ ಇಲ್ಲ. ಈ ಕಡೆ ಮಕ್ಕಳ ರಕ್ಷಣೆ ಅಂತ ತಿಳ್ಕೊಳ್ಳೋದು, ಆ ಮಕ್ಕಳಿಗೆ ಯಾರು ತೊಂದರೆ ಕೊಡ್ತಾರೋ ಅವರ ಪರವಾಗಿ ಇವರು ವಕಾಲತ್ತು ವಹಿಸುವುದು, ಇದು ಎಂತ ಪರಿಸ್ಥಿತಿಯಲ್ಲಿದ್ದೇವೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವರಿಗೂ ಸ್ವಲ್ಪ ಸ್ವಾಭಿಮಾನ ಅನ್ನೋದು ಇರುದಿಲ್ವಾ? ಯಾಕಂದ್ರೆ ನಾನು ಸರ್ಕಾರದ ಸಂಬಳ ತಗೊಳ್ತೇನೆ, ಒಂದು ಸಿಟ್ಟಿಂಗ್ಗೆ ಬಹುಶಃ ಎರಡ್ ಸಾವಿರ ರೂಪಾಯಿ ಇದೆ, ಸರ್ಕಾರದಿಂದ ಐವತ್ತಾರು ಸಾವಿರ ರೂಪಾಯಿ ಸಂಬಳ ಕೂಡ ಬರ್ತಾ ಇದೆ. ಅದಕ್ಕಾಗಿ ನ್ಯಾಯಯುತವಾಗಿ ಒಂದು ಕೆಲಸ ಮಾಡ್ಬೇಕನ್ನುವಂತೂ ಸ್ವಲ್ಪ ಒಂದು ಸೌಜನ್ಯನೂ ಇಲ್ವಾ ಇವರಿಗೆ?
ಎಷ್ಟು
ಇವರು ಮಕ್ಕಳ ರಕ್ಷಣೆ ರಕ್ಷಣಾ ಸಮಿತಿಯಲ್ಲಿ ಇದ್ಕೊಂಡು ಏನ್ ಮಾಡ್ತಾರೆ ಹಾಗಾದ್ರೆ? ತನಿಖೆ ಆಗ್ಬೇಕಲ್ಲ. ನಾನು ಈ ಮೂಲಕ ಆಗ್ರಹಿಸ್ತೇನೆ ಜಿಲ್ಲಾಧಿಕಾರಿಯವರಿಗೆ, ಜಿಲ್ಲಾ ಎಸ್ ಪಿ ಅವರಿಗೆ ಆಗ್ರಹಿಸ್ತೇನೆ. ಅವರು ಯಾವಾಗಿಂದ ಆ ಸಮಿತಿಯ ಸದಸ್ಯರಾಗಿದ್ದಾರೆ ಅವತ್ತಿನ ಅವತ್ತಿನಿಂದ ಎಲ್ಲಾ ಒಂದು ಪ್ರಕರಣಗಳ ತನಿಖೆಯನ್ನು ಮಾಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಜಿಲ್ಲಾಧಿಕಾರಿಗೆ ಮಗುವಿನ ನೊಂದ ಮಗುವಿನ ತಂದೆ ದೂರು ಕೊಟ್ಟಿರ್ತಾರೆ ಜಿಲ್ಲಾಧಿಕಾರಿಗೆ. ಆ ದೂರಿಗೆ ಅವರು ಹಿಂಬರವನ್ನು ಕೊಟ್ಟಿರ್ತಾರೆ. ಕಚೇರಿಗೆ ಕರೆಸಿಕೊಂಡು ಅವರನ್ನ ಅಖಿಲ್ ಬಿ ಹೆಗಡೆಯನ್ನ ವಿಚಾರಣೆ ಮಾಡಿದ್ದೇವೆ, ಈ ಪ್ರಕರಣದಲ್ಲಿ ಇನ್ನು ಮುಂದುವರಿಯಬಾರದು ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿ ಆ ಪತ್ರವನ್ನು ತಂದ.
ಏನು ಒಂದು ಮಕ್ಕಳ, ಇಡೀ ದೇಶವೇ ಮಕ್ಕಳ ರಕ್ಷಣೆಗಾಗಿ ಒಂದು ಸಮಿತಿಯನ್ನು ಮಾಡಿದೆ, ಮಕ್ಕಳಿಗೆ ತೊಂದರೆ ಆಗ್ಬಾರ್ದಂತ. ಅಂತ ಒಂದು ಮಕ್ಕಳ ಒಂದು ರಕ್ಷಣೆಗೆ ನಿಂತಿರೋ ಒಬ್ಬ ಸದಸ್ಯ ಆ ಮಕ್ಕಳಿಗೆ ಯಾರು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಅವನ ಪರವಾಗಿ ವಕಾಲತ್ತು ವಹಿಸ್ತಾನಂದ್ರೆ ತಕ್ಷಣಕ್ಕೆ ನಿಮ್ಗೆ ಒಂದು ಅಧಿಕಾರ ಇಲ್ವಾ ಅವನನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ, ಅಮಾನತ್ ಮಾಡ್ಲಿಕ್ಕೆ ಆಗುದಿಲ್ವಾ? ಏನು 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 ಅವರಿಗೆ ಚಾಕ್ಲೇಟ್ ಕೊಟ್ಟು ಕಳ್ಸ್ಕೊಟ್ಟಿದ್ರಾ? ಚಾಕ್ಲೇಟ್ ತಿನ್ಕೊಂಡು ಸುಮ್ನಿರಪ್ಪ ಇನ್ ಮಾಡ್ಬೇಡ ಅಂತ ಒಂದು ಆ ರೀತಿಯಾದ ಹಿಂಬರ ಕೊಡ್ಲಿಕ್ಕೆ? ಯಾಕಂದ್ರೆ ನಿಮ್ಗೆ ಮಾತಾಡ್ಬಾರ್ದಂತಾರೆ. ಇಂಥ ಒಂದು ಒಂದು ದೊಡ್ಡ ಪ್ರಕರಣ ಇದು. ಇಂಥ ಪ್ರಕರಣದಲ್ಲೂ ಅವರಿಗೆ ಆ ಆ ರೀತಿಯಲ್ಲಿ ಒಂದು ನೋಟಿಸ್ ಕೊಟ್ಟು ಕಳಿಸ್ತೀರಲ್ಲ ನಿಮ್ಗೆ, ನೀವು ಯಾವ ರೀತಿ ಜಿಲ್ಲಾಧಿಕಾರಿ ಅಂತ ನಾವು ಹೇಳ್ಬೇಕು ನಿಮ್ಗೆ? ಆ ಇಂಥ ಒಂದು ಪ್ರಕರಣ ಬಂದಾಗ ತಕ್ಷಣದಲ್ಲಿ ಅಮಾನತಿನಲ್ಲಿ ಇಡ್ಬೇಕಿತ್ತು. ಆ ನಂತರ ತನಿಖೆ ಪ್ರಾರಂಭ ಮಾಡಿ. ನಿಮ್ಗೆ ದಾಖಲಾತಿ ಕೊಟ್ಟಿದಾರಲ್ಲ, ವಕಾಲತ್ತು ಹಾಕಿರುವಂತ ದಾಖಲಾತಿ ಕೊಟ್ಟಿದ್ದಾರಲ್ಲ, ಈ ಹಿಂದೆ ಕೂಡ ಹಲವಾರು ಪ್ರಕರಣದಲ್ಲಿ ಅವರು ವಕಾಲತ್ತನ್ನು ಹಾಕಿದ್ದಾರೆ. ಆ ವಿಚಾರಣೆ ಮಾಡಿ ಆ ನಂತರ ಅದು ಅದು ಇಲ್ಲ ಅಂತ ಹೇಳಿ ಕಂಡು ಬಂದಾಗ ಅವ್ರಿಗೆ ಏನ್ ಮುಂದಿನ ರೀತಿಯಲ್ಲಿ ಸಹಾಯ ಮಾಡ್ಲಿಕ್ಕಾಗುತ್ತೋ ಮಾಡಿ.
ಅದು
ತಪ್ಪು ಮಾಡಿದ ಅಧಿಕಾರಿಗಳಿಗೆ ಶಿಕ್ಷೆ ಕೊಡೋದು ಬಿಟ್ಟು ನಾನು ಅವರಿಗೆ ಹೇಳಿ ಕಳಿಸಿದ್ದೇನೆ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರ ಅರ್ಥ? ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನೀವು ಅದೇ ರೀತಿ ಸಹಾಯ ಮಾಡುತ್ತಾ ಮಾಡ್ತೀರಾ?
ನ್ಯಾಯಾಲಯ ಆ ಆ ಪ್ರಕರಣದಿಂದ ಅವರನ್ನ ಹೊರಗೆ ಹಾಕಿದೆ. ಅಂದ್ರೆ ನ್ಯಾಯಾಲಯ ಈ ಪ್ರಕರಣದಲ್ಲಿ ಮುಂದುವರಿಬಾರ್ದು ಅಂತ ಹೇಳಿದೆ. ಮತ್ತೆ ಪುನಃ ಇವರು ಹೇಳುವಂತ ಅಗತ್ಯ ಇರ್ಲಿಲ್ಲ ಅನ್ಸುತ್ತೆ.
ಅಲ್ಲ, ನ್ಯಾಯಾಲಯ ಆ ಪ್ರಕರಣಕ್ಕೆ ಹೋಗ್ತದೆ ಬಿಡ್ತದೆ ಪ್ರಶ್ನೆ ಬೇರೆ. ಸರ್ಕಾರ ಅವರನ್ನ ಯಾವ ಇದಕ್ಕಾಗಿ ಅವರನ್ನ ಆಯ್ಕೆ ಮಾಡಿದೆ? ಅಲ್ಲಿ ಮಕ್ಕಳ ರಕ್ಷಣೆಗಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಮಕ್ಕಳ ರಕ್ಷಣೆಗೆ ಆಯ್ಕೆ ಮಾಡಿದಾಗ ಆ ಮಕ್ಕಳಿಗೆ ತೊಂದರೆ ಕೊಟ್ಟಂತ ಒಬ್ಬರಿಗೆ ನೀವು ವಕಾಲತ್ತು ವಹಿಸುವುದಾದ್ರೆ ಇನ್ನು ಅದಕ್ಕೆ ಏನು ಯೋಗ್ಯತೆ ಉಳಿತು ಆ ಒಂದು ಸಂಸ್ಥೆಗೆ, ಆ ಒಂದು ಸದಸ್ಯತನಕ್ಕೆ? ಹಾಗಾದ್ರೆ ಜಿಲ್ಲಾಧಿಕಾರಿಗಳು ಅದನ್ನ ತನಿಖೆನೆ ಮಾಡುದಿಲ್ವಾ? ಅಷ್ಟು ನಿಮ್ಗೆ ಎವಿಡೆನ್ಸ್ ಇದ್ದಾಗ ಆ ಆ ಒಂದು ಅಧಿಕಾರಿನ ತಕ್ಷಣಕ್ಕೆ ಬರುವಂತ ಅಮಾನತಿನಲ್ಲಿ ಇಡ್ಬೇಕಿತ್ತು. ಆ ನಂತರ ನೀವು ಅದನ್ನ ತನಿಖೆನೋ ಏನೋ ಮಾಡ್ಬೇಕಿತ್ತು. ಬೇರೆ ಪ್ರಕರಣದಲ್ಲಿ ನೀವು ಅದೇ ರೀತಿ ಮಾಡ್ತೀರಲ್ಲ, ಯಾವ್ದೋ ನಿಮ್ಮ ಕೆಳವರ್ಗದ ಅಧಿಕಾರಿ ಮೇಲೆ ಕಂಪ್ಲೇಂಟ್ ಬಂದಾಗ, ದಾಖಲಾತಿಯೊಂದಿಗೆ ಕಂಪ್ಲೇಂಟ್ ಬಂದಾಗ ತಕ್ಷಣಕ್ಕೆ ಅವನ ಅಮಾನತನ್ನು ಮಾಡ್ತೀರಿ, ಆಮೇಲೆ ತನಿಖೆ ಮಾಡ್ತೀರಿ. ಯಾಕೆ ಈ ವಕೀಲರಿಗೊಂದು ಬೇರೆ ಇದೆಯಾ? ಇಷ್ಟೊಂದು ದೊಡ್ಡ ಪ್ರಕರಣ, ಇಷ್ಟೊಂದು ಸಮಸ್ಯೆ ಆಗ್ತಿದೆ, ಇವ್ರಿಗೊಂದು ಬೇರೆ ಒಂದು ಕಾನೂನು ಇದೆಯಾ ನಿಮ್ಮಲ್ಲಿ? ಹಾಗಾಗಿಯೇ ಜನ ಅಧಿಕಾರಿಗಳ ಮೇಲೆ, ಜಿಲ್ಲಾಧಿಕಾರಿಗಳ ಮೇಲೆ, ಎಸ್ ಪಿ ಅವರ ಮೇಲೆ ನಂಬಿಕೆ ಕಳ್ಕೊಳ್ಳೋದು. ಈ ತರ ಒಂದು ಪ್ರಕರಣದಲ್ಲಿ ನ್ಯಾಯದ ಮೇಲೆ ಯಾಕೆ ನಂಬಿಕೆ ಇಲ್ಲ ಇರೋದಿಲ್ಲ ಅಂತ ಹೇಳಿದೆ, ಹೀಗಾಗಿ ನಂಬಿಕೆ ಬರೋದಿಲ್ಲ. ಯಾ ಯಾವ ರೀತಿಯಲ್ಲಿ ನಂಬಿಕೆ ನಂಬಿಕೆ ನಂಬಬೇಕು ನಿಮ್ಮನ್ನ? ಒಬ್ಬ ಜಿಲ್ಲಾಧಿಕಾರಿಯಾಗಿ ಅಧಿಕಾರವನ್ನು ಉಪಯೋಗಿಸ್ಕೊಳ್ಬೇಕಲ್ಲ, ತಪ್ಪು ಮಾಡಿದಾಗ ಕೆಳ ಹಂತದ ಅಧಿಕಾರಿಗಳಿಗೆ ಶಿಕ್ಷೆ ಕೊಡ್ಬೇಕಲ್ಲ. ನಿಮ್ಮ ಕೆ ನಿಮ್ಮ ಕೆಳಗೆ ಬರ್ತದಲ್ಲ ಒಂದು ಮಕ್ಕಳ ರಕ್ಷಣಾ ಒಂದು ಸಮಿತಿ? ನಿಮ್ಗೆ ಅಧಿಕಾರ ಇದೆಯಲ್ಲ, ಬೇರೆಯವ್ರು ಹೇಳೋದನ್ನ ಕೇಳಿಯೇ ಮಾಡ್ಬೇಕಾ ನಿಮ್ಗೆ? ಹಾಗಾದ್ರೆ ಜನಸಾಮಾನ್ಯರಿಗೆ ಇದನ್ನೇ ಮಾಡ್ತೀರಾ ನೀವು? ಎಷ್ಟೋ ಪ್ರಕರಣದಲ್ಲಿ ನೀವು ನಿಮ್ಮ ಹಕ್ಕನ್ನು ಚಲಾಯಿಸಿದ್ದೀರಿ, ಜನರಿಗೆ ತೊಂದರೆ ಆಗುವಂತಹದ್ದು ಕೂಡ ನೀವು ಚಲಾಯಿಸಿದ್ದೀರಿ, ಆ ಬಗ್ಗೆ ದಾಖಲಾತಿ ಕೂಡ ಇದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಯಾಕೆ ನೀವು ಮೀನಮೇಷ ಎಣಿಸ್ತಿದ್ರಿ? ಕೇಳ್ಬೇಕಲ್ಲ ನಾವು, ಜನಸಾಮಾನ್ಯರು ಕೇಳ್ಬೇಕಲ್ಲ ನಿಮ್ಮನ್ನ, ಯಾಕೆ ನೀವು ಮೀನಮೇಷ ಎಣಿಸ್ತಿದ್ದೀರಂತ? ತಪ್ಪಲ್ವಾ ಇದು? ಹಾಗಾಗಿ ನಾವು ಜಿಲ್ಲಾಧಿಕಾರಿಯವರಿಗೆ, ಎಸ್ ಪಿ ಅವರಿಗೆ ಹೇಳ್ತೇನೆ, ಈ ಕೂಡಲೇ ಕಾನೂನು ಸುಮೋಟೋ ಆಕ್ಟ್ ಅಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ, ಹಾಗೆ ಜಿಲ್ಲಾಧಿಕಾರಿಗಳು ಒಂದು ನಿಮಿಷನೂ ತಡ ಮಾಡದೆ ತಕ್ಷಣಕ್ಕೆ ಬರುವಂತ ಅಮಾನತಿನಲ್ಲಿಟ್ಟು ತನಿಖೆ ಮಾಡಿ ಆ ಪ್ರಕರಣವನ್ನು ತನಿಖೆ ಮಾಡ್ಬೇಕಂತ ಆಗ್ರಹಿಸ್ತೇನೆ ನಾನು.
ಈ ಈ ಈ ಅಧಿಕಾರಿಗಳು ಪೂರ್ವಾಗ್ರಹ ಪೀಡಿತರಾಗಿ ಇದು ಫ್ಯಾಮಿಲಿ ಮ್ಯಾಟರ್, ಇದು ಫ್ಯಾಮಿಲಿಗೆ ಸಂಬಂಧಪಟ್ಟ ವಿಚಾರ, ಮಗುವಿಗೆ ತೊಂದರೆ ಆದ್ರೆ ನೋಡ್ಕೊಳ್ತೀವಿ ಈ ಥರ ಎಲ್ಲ ಮಾತಾಡುದು ಒಂದು ಮಗುವಿನ ಹಕ್ಕಿಗೆ ಕುಂಠಿತವಾಗೋದಿಲ್ವಾ ಅಂತ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮಾನವ ಹಕ್ಕುಗಳಿಗೆ, ಮಾನವನ ಇರುವಂತ ಹಕ್ಕುಗಳಿಗೆ ಯಾವುದೇ ಬೆಲೆ ಇಲ್ಲ. ಹಾಗಾಗಿದೆ. ಅಧಿಕಾರ ಅಧಿಕಾರಿಗಳ ಮಾತಿಗೆ, ಅಧಿಕಾರಿಗಳ ದರ್ಪಕ್ಕೆ ಎಲ್ಲಾ ಹಕ್ಕುಗಳು ಸತ್ತೋಗ್ಬಿಟ್ಟಿದೆ, ಎಲ್ಲಾ ಹಕ್ಕು ಹಕ್ಕುಗಳು ಸತ್ತೋಗ್ಬಿಟ್ಟಿದೆ. ಅವ್ರಿಗೆ ಏನಂತ ಹೇಳಿದ್ರೆ, ನಮ್ಮವರು ನಮ್ ಬೇಕಾದವ್ರು ಅಂದ್ರೆ ಸಾಕು, ಯಾವ ರೀತಿ ಬೇಕಾದ್ರೂ ಕೂಡ ಕಾನೂನನ್ನು ದುರುಪಯೋಗ ಮಾಡ್ಕೊಳ್ತಾರೆ. ಅದೇ ಒಬ್ಬ ಜನಸಾಮಾನ್ಯರಿಗೆ ಈ ತರ ಆಗಿದ್ರೆ ಇವ್ರು ಬಿಡ್ತಾ ಇದ್ರ? ಜನಸಾಮಾನ್ಯರಿಗೆ ಆಗಿದ್ರೆ ಬಿಡ್ತಾ ಇದ್ರ ಇವರು? ಅರ್ಥ ಆಗುದಿಲ್ವಾ? ಒಂದು ಮಕ್ಕಳ ಹಕ್ಕಿನ ಹಕ್ಕುಗಳ ಸಮಿತಿಯ ಒಬ್ಬ ಸದಸ್ಯ ಆ ಮಕ್ಕಳಿಗೆ ಅನ್ಯಾಯದಂತ ಒಂದು ಆರೋಪಿ ಜೊತೆಗೆ ಸೇರ್ಕೊಂಡು ವಕಾಲತ್ತು ಹಾಕ್ತಾನಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೇನಿದೆ? ಇದಕ್ಕಿಂತ ದೊಡ್ಡ ಒಂದು ವಿಪರ್ಯಾಸ ಏನಿದೆ ಹೇಳಿ?
ಈ ಈ ಈ ಪ್ರಕರಣದಲ್ಲಿ ಈ ವಿಷಯ ಹೊರಗೆ ಬಂತು.
ಇನ್ಯಾವ ರೀತಿ ಮಾತಾಡ್ಬೇಕು ನಾವು?
ಎಷ್ಟೋ ಮಕ್ಕಳಿಗೆ ಈ ರೀತಿ ಅನ್ಯಾಯವಾಗಿದೆ. ಈಗ ಆ ನ್ಯಾಯಾಲಯದಲ್ಲಿ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ತೆಗೆದ್ರೆ ಈ ವ್ಯಕ್ತಿ ಈ ಮಕ್ಕಳ ಕಲ್ಯಾಣ ಸಮಿತಿಯಲ್ಲೇ ಆದಂಥ ಪ್ರಕರಣದಲ್ಲಿ ಎಷ್ಟೋ ವಿಷಯವನ್ನ ಕೇಸನ್ನೇ ಮುಕ್ತಾಯಗೊಳಿಸಿದ್ದಾರೆ, ಕೇಸನ್ನ ಮುಚ್ಚಿ ಹಾಕಿದ್ದಾರೆ, ಕೇಸನ್ನ ಮುಗಿಸಿದ್ದಾರೆ. ಮಕ್ಕಳ ಬಾಯಿಯಿಂದ ಇದನ್ನು ಹೇಳಿ ತಪ್ಪು ಹೇಳಿ ಇದು ಹೇಳಿಸಿ ಹಾಸ್ಟೆಲಿಂಗ್ ಮಾಡಿ ಕೇಸನ್ನೇ ಮುಗಿಸಿದ್ದಾರೆ.
ಈ ಉಡುಪಿಯ ಉಡುಪಿಯ ಮಕ್ಕಳ ರಕ್ಷಣಾ ಸಮಿತಿಯ ಬಗ್ಗೆ ಹಲವಾರು ದೂರುಗಳು ನಮಗೂ ಬಂದಿದೆ. ಸ್ವತಃ ನಾನು ಕೂಡ ಒಬ್ಬರ ಒಂದು ಹುಡುಗಿಯ ಕಂಪ್ಲೇಂಟಿಗೆ ಹೋದಾಗ ನಾವು ಕೂಡ ಆ ಸಮಸ್ಯೆಯನ್ನು ಎದುರಿಸಿದೀವಿ. ಅಲ್ಲಿ ಅಲ್ಲಿಯ ದುರಂಕಾರಗಳು, ಅವರಿಗೆ ಅವ್ರಿಗೆ ಏನ್ ಕೇಳಿದ್ರೆ ದುರಂಕಾರ, ಅಧಿಕಾರದ ದರ್ಪ ತಲೆಗತ್ತಿ ಕೂತಿದೆ. ಯಾಕಂದ್ರೆ ಅವರು ಮಕ್ಕಳ ರಕ್ಷಣೆ ಕೂತಿಲ್ಲ, ರಕ್ಷಣೆ ಕೂತಿಲ್ಲ ಅವರು. ಯಾಕಂದ್ರೆ ಇಷ್ಟೊಂದು ಪ್ರಕರಣಗಳ ದಾಖ ಸಮಸ್ಯೆಗಳಿದೆ. ಹಾಗಾದ್ರೆ ಅಲ್ಲಿ ಅಧ್ಯಕ್ಷರು ಏನ್ ಮಾಡ್ತಿದ್ದಾರೆ? ಮಕ್ಕಳ ರಕ್ಷಣಾ ಸಮಿತಿ ಅಧ್ಯಕ್ಷರು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ ಅವರು. ಅವರು ಕೂಡ ವಕೀಲರಲ್ವಾ? ಅದೇ ಅದೇ ಒಂದು ಆ ಕೋರ್ಟ್ ಅಲ್ಲಿ ವಕಾಲತ್ತು ಮಾಡುದಿಲ್ಲ ಅವರು. ಹಾಗಾದ್ರೆ ಇಂಥ ಒಂದು ಪ್ರಕರಣ ಇರ್ಬೇಕಾದ್ರೆ ಒಂದನೇ ಪ್ರಕರಣದಲ್ಲಿ ಅವರು ನಿಲ್ಸ್ಬೋದಿತ್ತಲ್ಲ, ಎಷ್ಟೊಂದು ಪ್ರಕರಣಗಳು ನಡಿಬೇಕು ನಿಮ್ಗೆ. ಹಾಗಾದ್ರೆ ನೀವು ಅಲ್ಲಿ ತನಿಖೆ ನಡೆಸೋದಿಲ್ಲ, ಹಾಗಾದ್ರೆ ಮಕ್ಕಳಿಗೆ ಒಳ್ಳೇದ್ ಮಾಡೋದಿಲ್ಲ, ನೀವು ಒಳ್ಳೇದ್ ಮಾಡ್ಲಿಕ್ಕೆ ಕೂತಿದ್ದಲ್ಲ. ರಕ್ಷಣಾ ಸಮಿತಿ ಹೆಸರಿನಲ್ಲಿ ಎದುರುಗಡೆ ಆರೋಪಿಗಳಿಗೆ ಆರೋಪಿಗಳೊಂದಿಗೆ ಶಾಮೀಲಾಗಿ ನೀವು ಅವರಿಗೆ ಅನು ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಿದ್ದೀರಾ ಏನೋ ಅನ್ಸ್ತಾ ಇದೆ ನನ್ಗೀಗ.
ಹ್ಮ್
ಯಾಕಂದ್ರೆ ಈ ಪ್ರಕರಣನೆಲ್ಲ ನೋಡಿದ್ರೆ ಹಾಗೆ ಅನ್ಸ್ತಾ ಇದೆ.
ಅಂದ್ರೆ
ಅಧ್ಯಕ್ಷರು ಅಲ್ಲಿ ಅಧ್ಯಕ್ಷರು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ವ ಅವರಿಗೆ?
ಹ್ಮ್
ಏನಾದ್ರು ತಪ್ಪಿದ್ರೆ ನಿಮ್ಮನ್ನ ಯಾಕೆ ಕೂರ್ಸಿದ್ದಾರೆ ಅಧ್ಯಕ್ಷ ಸ್ಥಾನದಲ್ಲಿ? ಅಲ್ಲಿಯ ಸಮಸ್ಯೆಗಳ ಬಗ್ಗೆ ತಿಳಿದು ಅದನ್ನ ವರದಿ ಮಾಡ್ಲಿಕ್ಕೆ ನೀವು ಕೂತಿದ್ದಲ್ವಾ? ಒಬ್ಬ ನಿಮ್ಮ ಕೆಳ ಹಂತದ ಒಬ್ಬ ಸದಸ್ಯ ಈ ತರ ಒಂದು ತಪ್ಪು ಮಾಡಿದಾಗ ನೀವೇ ವರದಿ ಮಾಡ್ಬೇಕಿತ್ತು, ಬೇರೆ ಯಾರೋ ಕಂಪ್ಲೇಂಟ್ ಕೊಟ್ಟು ಮಾಡುವಂತದ್ದಲ್ಲ. ಹಾಗಾಗಿ ನಾನು ಸರ್ಕಾರವನ್ನು ಎಚ್ಚರಿಸ್ತೇನೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಿದ್ದೇವೆ, ಇನ್ನಾದ್ರೂ ಇಂತಹ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ನಾಟಕೀಯ ಬೆಳವಣಿಗೆಗಳು ನಮ್ಗೆ ಬೇಡ. ಮಕ್ಕಳ ರಕ್ಷಣಾ ಸಮಿತಿಗೆ ಈ ದೇಶ, ಈ ಕೋರ್ಟು, ಈ ನ್ಯಾಯ ನ್ಯಾಯಾಲಯ ಒಂದು ಒಳ್ಳೆಯ ಒಂದು ಅವಕಾಶಗಳನ್ನು ಕೊಟ್ಟಿದೆ ಮಕ್ಕಳ ರಕ್ಷಣೆಗಾಗಿ, ಮಾನವ ಹಕ್ಕುಗಳ ರಕ್ಷಣೆಗಾಗಿ. ಅದನ್ನೆಲ್ಲ ಗಾಳಿಗೆ ತೂರ್ಬೇಡಿ. ನಿಮ್ಗೆ ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ ನೀವು ಮಾಡಿದ್ದೆ ಆಟ ಅಂತ ತಿಳ್ಕೊಳ್ಬೇಡಿ.
ಒಂದು ನೊಂದವರು ಹೋದಾಗ ಕೂರ್ಸಿ ಮಾತಾಡುವಂತ ಒಂದು ಸಹನೆ ಇಲ್ಲ ಇವರಿಗೆ. ಕೂರ್ಸಿ ಮಾತಾಡೋದಿಲ್ಲ, ನಿಲ್ಸಿ ಮಾತಾಡ್ತಾ ಇದ್ದಾರೆ.
ಇಲ್ಲ, ಅದು ಬೇಕಿಲ್ಲ.
ಆ
ಏನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಅಧಿಕಾರ ಇದೆಯಲ್ಲ, A C D C S P ಅಂದ್ರ ಕೂಡಲೇ ಏನಿಲ್ಲ, ಅವರು ಒಬ್ರು ಜನಸಾಮಾನ್ಯರೇ, ಸರ್ಕಾರದ ಸಂಬಳ ತಗೊಳ್ತಿದ್ದಾರೆ, ಜನರ ಜನರ ಟ್ಯಾಕ್ಸಿನ ದುಡ್ಡಲ್ಲಿ ಅವರು ಬದುಕ್ತಾ ಇದ್ದಾರೆ. ಜನರಿಗಾಗಿ ಇರ್ಬೇಕು ಹೊರತು ಅಧಿಕಾರ ದರ್ಪ ತೋರ್ಸ್ಲಿಕ್ಕೆ ಇರುವುದಲ್ಲ. ನಿಮ್ಗೆ ಇರುವುದು ಅದು ಹುದ್ದೆ ಮಾತ್ರ. ಡಿ ಸಿ ಅಂದ ಕೂಡಲೇ ಎಲ್ಲ ಒಬ್ಬ ಸಾಮಾನ್ಯ ನೌಕ ಜವಾನನು ಒಂದೇ, ಒಬ್ಬ ಡಿ ಸಿ ಒಂದೇ, ಅಧಿಕಾರಗಳ ಮಹಲುಗಳು ಬೇರೆ ಅಷ್ಟೇ.
ಇವ್ರ
ಇವರೊಬ್ಬ ಸಣ್ಣದಿರ್ತದೆ, ಅದು ದೊಡ್ಡದಿರ್ತದೆ.
ಇವರೆದುರು
ಹಾಗಂತ ದರ್ಪ ತೋರ್ಸ್ಲಿಕ್ಕೆ ಇರುವುದಲ್ಲ, ಅದು ಜನಸಾಮಾನ್ಯರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಇರುವುದು.
ಇವರೆದುರು ಜಿ ಹುಜೂರ್, ಇವ್ರ ಹತ್ರ ಕೈ ಕಟ್ಟಿ ನಿಂತುಕೊಂಡು ಮಾತಾಡ್ಬೇಕು ಅಂತ ಪರಿಸ್ಥಿತಿ ಇದೆ ನಮ್ಮ ಅಧಿಕಾರಿಗಳು ಈ ರೀತಿಯಲ್ಲಿ.
ಏನಾಗಿದೆ ಅಂದ್ರೆ ಜನರಿಗೆ ಅವರ ಹಕ್ಕಿನ ಬಗ್ಗೆ ಗೊತ್ತಿಲ್ಲ, ಅದು ತಪ್ಪಾಗಿರುವಂತದ್ದು. ಜನರಿಗೆ ಎ ಸಿ ಅಂದ್ರೆ ಎಸ್ ಪಿ ಅಂದ್ರೆ ಏನೋ ದೊಡ್ಡ ಏನೋ ನಾವು ಹೋಗೋದೇ ತಪ್ಪನ್ನೋ ರೀತಿ ಆಗ್ತಾ ಇದೆ. ಅಂದ್ರೆ ಆ ಪರಿಸ್ಥಿತಿನ ಕ್ರಿಯೇಟ್ ಮಾಡಿರ್ತಾರೆ. ಎ ಸಿ ರೂಮ್ ಅಲ್ಲಿ ಕೂತ್ಕೊಳ್ತಾರೆ, ಜನರ ಸಾಮಾನ್ಯ ಅರಿವು ಕೂಡ ಇರಲ್ಲ, ಏನೋ ಅವ್ರಿಗೆ ಕೈ ಬಂದಿದ್ದನ್ನು ಬರ್ದಾಕ್ತಾರೆ. ಇಲ್ಲಿ ಜನಸಾಮಾನ್ಯರು ಸಾಯ್ಬೇಕು. ನಾನು ಪ್ರಶ್ನೆ ಮಾಡ್ತೇನೆ, ನೀವು ಜಿಲ್ಲಾಧಿಕಾರಿಯಾಗಿ ಬಂದು, ನೀವು ಎಸ್ ಪಿ ಆಗಿ ಬಂದು ಈ ಜಿಲ್ಲೆಯ ಜನಸಾಮಾನ್ಯರ ಕಷ್ಟಗಳಿಗೆ ಎಷ್ಟು ಮೀಟಿಂಗ್ ಕರೆದಿದ್ದೀರಿ? ಯಾವ ಜನಸಂಪರ್ಕ ಸಭೆಯನ್ನು ಕರೆದಿದ್ದೀರಿ? ಯಾಕೆ ಕರಿತಾ ಇಲ್ಲ ನೀವು? ಯಾಕೆ ಜಿಲ್ಲೆ ನಿಮ್ಗೆ ಅಧಿಕಾರ ಇಲ್ವಾ? ನೀವ್ ಯಾಕೆ ಕೂತಿರೋದಲ್ಲಿ? ಕೇಳಿದ್ರೆ ಪ್ರಶ್ನೆ ಮಾಡ್ತಾರಂತೀರಿ, ಅಧಿಕ ನಮ್ಗೆ ಬೈತಾರಂತ ಹೇಳ್ತಿದ್ದೀರಿ. ಆದ್ರೆ ಇಂಥ ಒಂದು ಪ್ರಕರಣ ಬಂದಾಗ ನೀವು ಸ್ಪಂದಿಸಿದ್ರೆ ನಿಮ್ಮ ಮೇಲೆ ಗೌರವ ಇರ್ತದೆ. ಈ ತರ ನೀವು ನೆಗ್ಲಿಜೆನ್ಸಿ ಮಾಡಿದ್ರೆ ನಿಮ್ಮ ಮೇಲೆ ಗೌರವ ಯಾಕೆ ಬರುತ್ತೆ? ನೀವೇ ನ್ಯಾಯ ನ್ಯಾಯನ ಮರೀಚಿಕೆ ಮಾಡ್ತಿರುವಂತದ್ದು, ನ್ಯಾಯವನ್ನು ಜನರಿಗೆ ನಂಬಿಕೆ ಇಲ್ದಿದ್ದಾಗ ಮಾಡ್ತಿರುವಂತ ನಿಮ್ಮಂತ ಅಧಿಕಾರಿಗಳೇ. ಈ ತರ ಮಾಡಿದ್ರೆ ಮುಂದೊಂದು ದಿನ ಅದಕ್ಕೆ ಪಶ್ಚಾತ್ತಾಪ ಪಡ್ತೀರಿ ಖಂಡಿತವಾಗಿ.
ಇಲ್ಲಿ ಈಗ
ಹೌದು, ಯಾಕಂದ್ರೆ ಇದು ಉಡುಪಿ ಜಿಲ್ಲೆ, ನೀವೆಲ್ಲಿ ಅಧಿಕಾರ ಮಾಡಿ ಬಂದಿದ್ರೋ ಗೊತ್ತಿಲ್ಲ. ಉಡುಪಿ ಜಿಲ್ಲೆ ಜನ ಬುದ್ಧಿವಂತರಿದ್ದಾರೆ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ, ಒಂದಿನ ಅದಕ್ಕೆ ತಕ್ಕದಾದ ಉತ್ತರವನ್ನು ಕೊಡ್ತಾರೆ,
ಪ್ರಶ್ನೆಯನ್ನು ಮಾಡ್ತಾರೆ ಪ್ರಶ್ನೆಯನ್ನು ಮಾಡ್ತಾರೆ ಕ್ವಶನ್ ಅನ್ನು ಕೇಳ್ತಾರೆ.
ಪ್ರಶ್ನೆ ಮಾಡ್ತಾರೆ. ಮಾಡಿದಂತ ಎಷ್ಟೋ ಉದಾಹರಣೆ ಇದೆ. ಯಾರನ್ನು ಯಾರನ್ನು ಕೂಡ ಎಲ್ರಿಗೂ ಗೌರವ ಕೊಡ್ತಾರೆ. ತಪ್ಪಾದಾಗ ಯಾವ ಅಧಿಕಾರಿನ ಬಿಟ್ಟಂತ ಉದಾಹರಣೆ ಉಡುಪಿ ಜಿಲ್ಲೆಯಲ್ಲಿ ಇಲ್ಲ.
ಅದನ್ನ ನೀವು ತಿಳ್ಕೊಳ್ಳಿ ಇನ್ನಾದ್ರೂ.
ಈಗ ಈಗ ವಿಷಯ ನಾವು ಈಗ ಸೀದಾ ಅಖಿಲ್ ಬಿ ಹೆಗಡೆ ಹತ್ರ ಹೋಗೋಣ. ಈ ವ್ಯಕ್ತಿ ಏನೋ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ, ಇದು ಇದು ಯಾ ಎಷ್ಟು ಮಕ್ಕಳಿಗೆ ಆಗಿರ್ಬೋದು ಅನ್ಯಾಯ ಅಂತ, ಎಷ್ಟು ಮಕ್ಕಳಿಗೆ ಅನ್ಯಾಯ ಆಗಿರ್ಬೋದು?
ಇಲ್ಲ, ತುಂಬಾ ಮಕ್ಕಳಿಗೆ ಆಗಿದೆ. ಈ ಹಿಂದೆ ಸ್ವತಃ ನಾನೇ ಮಂಗಳೂರಿನ ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಒಂದು ದೂರನ್ನು ಕೊಟ್ಟಿದ್ದೇನೆ, ಕಂಪ್ಲೇಂಟ್ ಫೋನ್ ಮುಖಾಂತರ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಸಮಸ್ಯೆ ಆಗ್ತಾ ಇದೆ ಸರ್, ಈ ಬಗ್ಗೆ ತಾವು ಕೂಡ ಪರಿಶೀಲನೆ ಮಾಡಿ, ಇಲ್ಲಿ ಮಕ್ಕಳದ ಕಂಪ್ಲೇಂಟ್ ಇದೆ, ಸಮಸ್ಯೆ ಇದೆ ಅಂತ. ಅಲ್ಲಿಯೇ ಸಮಿತಿ ಇದ್ದು, ಸಮಿತಿಯಲ್ಲಿ ಕೆಲವೊಂದು ಸಮಸ್ಯೆಗಳಿದೆ, ದುರ್ವರ್ತನೆ, ದುರಂಕಾರ, ಅಲ್ಲಿ ಹೋದ್ರೆ ಒಂದು ಸರಿಯಾದ ಒಂದು ಪ್ರೋತ್ಸಾಹಗಳಿಲ್ಲ, ಮಕ್ಕಳಿಗೆ ಸರಿಯಾದ ಒಂದು ವ್ಯವಸ್ಥೆಗಳಿಲ್ಲ, ಏನಾದ್ರೂ ಉಡಾಫೆಗಳ ಮಾತುಗಳು, ಅಲ್ಲಿಯ ನೊಂದವರು ಹೋದ್ರೆ ಅವರನ್ನು ಲೆಕ್ಕಕ್ಕೆ ತಗೊಳ್ಳುದಿಲ್ಲ, ಈ ತರದೆಲ್ಲ ಪ್ರಕರಣಗಳಿದೆ. ಅದನ್ನ ಅಧಿಕಾರಿ ವರ್ಗದವರು ನೋಡ್ಕೊಂಡು ಸಾಂತ್ವನ ಕೇಂದ್ರ ಅಂದ್ರೆ ಏನ್ ಹೇಳ್ತಾರೆ ಅದಕ್ಕೆ? ಸಾಂತ್ವನ ಕೇಂದ್ರ ಅಂತ ಹೆಸರು ಹೇಳ್ತೀರಿ, ಅಲ್ಲಿ ಹೋದ್ರೆ ಸಾಂತ್ವನ ಅಲ್ಲ, ಅವರಿಗೆ ನೋವು ಕೊಟ್ಟು ಕಳಿಸ್ತೀರಿ ನೀವು. ಇನ್ನಾದ್ರೂ ಸರಿಯಾಗ್ಬೇಕಲ್ಲ. ಇಂಥ ಒಂದು ಸದಸ್ಯರನ್ನೆಲ್ಲ ಅಲ್ಲಿ ಇಟ್ಕೊಂಡು ಇನ್ನೇನು ನೀವು ಸಾಂತ್ವನ ಕೇಂದ್ರದಲ್ಲಿ ನ್ಯಾಯ ಕೊಡ್ಸ್ಲಿಕ್ಕೆ ಸಾಧ್ಯ ಇದೆ? ನ್ಯಾಯ ಕೊಡ್ಸ್ಲಿಕ್ಕೆ ಸಾಧ್ಯ ಇದೆ? ನಾವು ಸಿಟ್ಟಿನಲ್ಲಿ ಮಾತಾಡಿದ್ರೆ ನಿಮ್ಗೆ ಬೇಜಾರಾಗತ್ತೆ, ಆದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ಇದನ್ನ ನೋಡ್ಕೊಂಡು ಸುಮ್ನೆ ಕೂರ್ಬೇಕಾ ನಾವು? ಸುಮ್ನೆ ಕೂರ್ಬೇಕಾ? ನೀವೊಂದು ಅಧಿಕಾರಿ ಅಂತ ಹೇಳಿ ಸುಮ್ನೆ ಕೂರ್ಬೇಕಾ? ನಾವು ಈ ಪ್ರಕರಣನ ಖಂಡಿತವಾಗಿ ಇಲ್ಲಿಗೆ ಬಿಡಲ್ಲ. ನಮ್ಗೂ ಕೂಡ ಇದು ಕಂಪ್ಲೇಂಟ್ ಬಂದಿದೆ, ಮಾನವ ಹಕ್ಕು ಸಮಿತಿಗೆ ನಮ್ಗೆ ಕಂಪ್ಲೇಂಟ್ ಬಂದಿದೆ. ಇದನ್ನ ನಾವು ರಾಜ್ಯ ಮಟ್ಟದಲ್ಲಿ ನಾವು ಅದನ್ನ ಚರ್ಚೆ ಮಾಡಿಸ್ತೇವೆ, ಸರ್ಕಾರದ ಮಟ್ಟದಲ್ಲಿ ತನಿಖೆ ಆಗ್ಬೇಕು. ಇಂಥ ಒಂದು ಪ್ರಕರಣ ಇನ್ ಮುಂದೆ ಉಡುಪಿ ಜಿಲ್ಲೆಯಲ್ಲಿ ನಡಿಬಾರ್ದು, ನಡಿಬಾರ್ದು. ಖಂಡಿತ ನಾವು ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಸರ್ಕಾರದ ಚೀಫ್ ಸೆಕ್ರೆಟರಿ ಹತ್ರ ಈ ಬಗ್ಗೆ ಕಾಲಾವಕಾಶವನ್ನು ಕೇಳಿದ್ದೇವೆ. ಇದನ್ನು ಚರ್ಚೆ ಮಾಡ್ಲಿಕ್ಕೆ ಕಾಲಾವಕಾಶವನ್ನು ಕೇಳಿದ್ದೇವೆ. ಅಲ್ಲಿ ನಾವು ಅದ್ರ ಬಗ್ಗೆ ಕಂಪ್ಲೇಂಟ್ ದೂರನ್ನು ದಾಖಲು ಮಾಡ್ತೇವೆ.
ಈಗ ನೀವು ಚೀಫ್ ಸೆಕ್ರೆಟರಿ ಹತ್ರ, ಸರ್ಕಾರದ ರಾಜ್ಯದ ಚೀಫ್ ಸೆಕ್ರೆಟರಿ ಹತ್ರ ನೀವು ಸಮಯವನ್ನು ಕೇಳಿದ್ರಿ, ತನಿಖೆ ಮಾಡಿ ಅದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ರಿ. ಈ ವ್ಯಕ್ತಿ ಈ ವ್ಯಕ್ತಿಗೆ ಮುಂದೆ ಯಾವ ರೀತಿ ಕ್ರಮ ಆಗಬೇಕು ಅಂತ ನಿಮ್ಮ ಈಗ ನೀವು ಹೋರಾಟಗಾರರಾಗಿ?
ಪ್ರಥಮ ತಕ್ಷಣಕ್ಕೆ ಬರುವಂತೆ ಆ ಸಮಿತಿಯಿಂದ ಅವರನ್ನು ಅಮಾನತಿನಲ್ಲಿ ಇಡಬೇಕು. ಅಮಾನತಿನಲ್ಲಿಟ್ಟು ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು. ಯಾಕಂದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಇಲ್ಲಿಂದ ಅನ್ಯಾಯ ಆಗಿದೆ. ಅಲ್ಲಿ ನಡೆದಂತ ಪ್ರಕರಣಗಳ ಎಲ್ಲಾ ಪ್ರಕರಣಗಳನ್ನು ಮರು ತನಿಖೆ ಮಾಡ್ಬೇಕು. ಒಂದು ಸಮಿತಿ ರಚನೆ ಮಾಡಿ ಮರು ತನಿಖೆ ಮಾಡಿ ಅಲ್ಲಿಯ ಎಲ್ಲಾ ಸಮಸ್ಯೆಗಳನ್ನು ಆಲಿಸಿ ಮುಂದೆ ಒಂದು ಒಳ್ಳೆಯ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಬೇಕು.
ಅದು
ಇಲ್ಲಾಂದ್ರೆ ಖಂಡಿತವಾಗಿ ಸರ್ಕಾರಕ್ಕೂ ಕೆಟ್ಟ ಹೆಸರು ಇದು, ಜಿಲ್ಲಾಧಿಕಾರಿಯವರಿಗೂ ಕೆಟ್ಟ ಹೆಸರು, ನಮ್ಮ ಎಸ್ ಪಿ ಅವರಿಗೂ ಕೂಡ ಇದು ಕೆಟ್ಟ ಹೆಸರು. ಈಗ ಸಣ್ಣ ಪುಟ್ಟ ಕೆಲಸಗಳಿಗೆ ಸುಮೋಟೋ ಆಕ್ಟ್ ಅಲ್ಲಿ ನೀವು ಮಾಡ್ತಿರಲ್ಲ ಕೇಸನ್ನ, ಯಾಕೆ ಮಾಡ್ತಾ ಇಲ್ಲ ಇದನ್ನ? ಅಂದ್ರೆ ವಕೀಲರಿಗೊಂದು, ನ್ಯಾಯ ನ್ಯಾಯ ನ್ಯಾಯವಾದಿಗಳಿಗೊಂದು, ಜನಸಾಮಾನ್ಯರಿಗೊಂದು ಕಾನೂನು ಇದೆಯಾ ನಮ್ಮ ಈ ದೇಶದಲ್ಲಿ?
ಹ್ಮ್
ಇಂಥ ಒಂದು ದೊಡ್ಡ ಪ್ರಕರಣ ಇದು, ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ?
ಹ್ಮ್ ಈಗ ನೀವು ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿಗೆ ಹೀಗೆ ಹೀಗೆ ನೇರವಾಗಿ ನೇರವಾಗಿ ಹೇಳ್ತಾ ಹೋದ್ರೆ ನಿಮ್ಮ ಮೇಲೆ ಹಠ ಸಾಧಿಸೋದಿಲ್ವ ಅವರು ಅಂತ?
ಹಠ ಸಾಧಿಸ್ತಾರೆ, ಸಾಧಿಸಿದ್ದಾರೆ, ಹಿಂದೂ ಸಾಧಿಸಿದ್ದಾರೆ, ನನ್ನ ಮೇಲೆ ಕಂಪ್ಲೇಂಟ್ಗಳನ್ನು ಮಾಡಿದ್ದಾರೆ. ನ್ಯಾಯಯುತವಾದ ಹೋರಾಟಕ್ಕೆ ನಾವು ಯಾವುದೇ ಕಾರಣಕ್ಕೂ ಜಗ್ಗುದಿಲ್ಲ, ಯಾವುದೇ ಕಾರಣಕ್ಕೂ ಹೆದರುದಿಲ್ಲ. ಯಾಕೆಂದ್ರೆ ತುಂಬಾ ನೋವಾಗತ್ತೆ. ಹೇಳಕ್ ಮಾತ್ರ ನಾನು ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಅಂತಾರೆ. ಈ ತರದ ಒಂದು ವ್ಯವಸ್ಥೆಗಳು ನನ್ಗೆ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ. ಒಂದು ಮಕ್ಕಳಿಗೆ ರಕ್ಷಣೆ ಕೊಡ್ಲಿಕ್ಕೆ ಇವ್ರ ಹತ್ರ ಆಗ್ಲಿಲ್ಲ ಅಂದ್ರೆ ಇನ್ನು ಜಿಲ್ಲಾಧಿಕಾರಿಯಾಗಿದ್ದುಕೊಂಡು, ಜಿಲ್ಲಾ ವರಿಷ್ಠಾಧಿಕಾರಿಯಾಗಿದ್ದುಕೊಂಡು ಏನು ಪ್ರಯೋಜನ ಇದೆ? ಯಾಕೆ ಮಾಡ್ತಾ ಇಲ್ಲ? ಹಲವಾರು ಪ್ರಕರಣಗಳಿದೆ ನೋಡ್ಲಿಕ್ಕೆ. ನೋಡಿ, ಒಬ್ಬ ದಕ್ಷ ಅಧಿಕಾರಿ ಏನ್ ಮಾಡ್ತಾನೆ ಅಂದ್ರೆ ಜನಸಾಮಾನ್ಯರ ಪರವಾಗಿ ನಿಲ್ತಾನೆ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸ್ತಾನೆ. ಅಲ್ಲಿ ಕೂತ್ಕೊಂಡು ಕಾನೂನು ಕಾನೂನು ಅಂತ ಹೇಳಲ್ಲ. ಇವತ್ತಿನ ನಮ್ಮ ದೇಶದ ಕಾನೂನಿನಲ್ಲಿ ಯಾವ ರೀತಿಯಲ್ಲೂ ಕಷ್ಟ ಇದೆ, ಆದ್ರೆ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಅಧಿಕಾರಿ ನಿಜವಾದ ಒಬ್ಬ ದಕ್ಷ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ. ಒಂದೇ ಒಂದು ನಾನು ಕೇಳ್ತೇನೆ, ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗಾಗಿರ್ಬೋದು, ಒಂದೇ ಒಂದು ಜನಸಂಪರ್ಕ ಸಭೆನ ನೀವು ಮಾಡಿದೀರಾ? ತಾಲೂಕು ಮಟ್ಟದಲ್ಲಿ ನಿಮ್ಮ ನೀವು ಬಂದ ಮೇಲೆ ಮಾಡಿದೀರಾ? ಯಾಕೆ ಮಾಡ್ತಾ ಇಲ್ಲ? ಹಾಗಾದ್ರೆ ಜನಸಾಮಾನ್ಯರ ಕಷ್ಟ ನಿಮ್ಮ ಹತ್ರನ ಬಂದು ಹೇಳ್ಕೊಳ್ಬೇಕು, ನೀವು ಟೈಮ್ ಸರಿಯಾಗಿ ಸಿಗಲ್ಲ, ಹಾಗಾದ್ರೆ ನೀವೇನು ಮತ್ತೆ ಜನಸಾಮಾನ್ಯರ ದಕ್ಷ ಅಧಿಕಾರಿ ಆಗ್ತೀರಿ? ಇಂಥ ಒಂದು ಪ್ರಕರಣಗಳಲ್ಲ, ಎಷ್ಟು ಗಂಭೀರ ಪ್ರಕರಣ, ಇನ್ನೂ ಕೂಡ ನೀವು ಅದನ್ನ ಕೇಸ್ ದಾಖಲು ಮಾಡುದಿಲ್ಲ, ಆ ಬಗ್ಗೆ ತನಿಖೆ ನಡೆಸುವುದಿಲ್ಲ. ಹಾಗಾದ್ರೆ ಏನ್ ಮಾಡ್ತಿದ್ದೀರಿ ನೀವು? ಇದನ್ನ ಕೇಳ್ಬಾರ್ದ ನಾವು? ಕೇಳಿದ್ರೆ ತಪ್ಪ ಇದು? ನಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೀರಿ, ಮಾಡಿ, ತೊಂದ್ರೆ ಇಲ್ಲ, ನಾವ್ ಹೆದರುವಂತ ಪ್ರಶ್ನೆನೇ ಇಲ್ಲ ಇದ್ರಲ್ಲಿ.
ಹೇಳಲಿಕ್ಕೆ ಹೇ ಕೇಳಲಿಕ್ಕಿಲ್ಲ. ಮಗುವಿನ ತಂದೆ ಮೇಲೂ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು ಮಾಡ್ಬೋದು, ಆ ತರ ಪರಿಸ್ಥಿತಿ ಇದೆ.
ಮಾಡ್ಲಿ. ನಾವ್ ಹೇಳೋದು ನ್ಯಾಯದ, ನಮ್ಮ ದೇಶದ ಕಾನೂನಿನ ಮೇಲೆ, ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ನಂಬಿಕೆ ಇದೆ. ಇವತ್ ನೀವು ಯಾವುದೇ ಕೇಸನ್ ಮಾಡಿ ಅದನ್ನ ಜಯಿಸಿ ಬರ್ತೇವೆ, ನಾವೇನ್ ಹೆದರ್ಕೊಳ್ಳೋದಿಲ್ಲ. ಆದ್ರೆ ನಿಮ್ಮ ತಪ್ಪನ್ನ ತಿದ್ದುಕೊಂಡು ಸರಿ ಮಾಡ್ಕೊಳ್ಳಿ ಫಸ್ಟ್. ಎಲ್ಲವೂ ಕಾನೂನು ಅಡಿಯಲ್ಲಿ ಆಗುದಿಲ್ಲ. ಮಾನವೀಯತೆ ನೆಲೆಯಲ್ಲೂ ಕೆಲವೊಂದು ಅವಕಾಶಗಳನ್ನು ನೀವು ಕೊಡ್ಬೇಕು, ಮಾನವೀಯತೆ ನೆಲೆಯಲ್ಲೂ ಕೆಲಸ ಮಾಡ್ಬೇಕಾಗತ್ತೆ. ನೀವಿರುವುದು ಜನಸಾಮಾನ್ಯರ ಕಷ್ಟಗಳಿಗೆ. ನನ್ಗೆ ಗೊತ್ತಿಲ್ಲ ಜನರಿಗೆ ಜನರಿಗೆ ಏನಂದ್ರೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ. ಡಿ ಸಿ ಎಸ್ ಪಿ ಅಂದ್ರೆ ಅಧಿಕಾರಿಗಳನ್ನು ಹೆದರ್ಕೊಂಡು ಮೂಲೆ ಗುಂಪಲ್ಲಿ ಕೂತ್ಕೊಳ್ತಾರೆ. ಯಾಕೆ? ಪ್ರಶ್ನೆ ಮಾಡ್ಬೇಕು. ಜನಸಾಮಾನ್ಯರು ಯಾವಾಗ ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೋ ಎಲ್ಲಾ ಅಧಿಕಾರಿಗಳು ತನ್ನಿಂದ ತಾನೇ ಹೆದರ್ಕೊಳ್ತಾರೆ, ಎಲ್ಲಾ ಅಧಿಕಾರಿಗಳು ನ್ಯಾಯಪರವಾಗಿ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಇಲ್ಲ, ಹಾಗಾಗ್ತಾ ಇಲ್ಲ. ಇವರು ಎ ಸಿ ರೂಮ್ ಇಂದ ಹೊರಗ್ ಬರಲ್ಲ, ಜನರಿಗೆ ಇವರು ನೋಡಲಿಕ್ಕೆ ಆಗಲ್ಲ, ಅವರಲ್ಲಿ ಕೂತ್ಕೊಂಡು ಏನೋ ಆರ್ಡರ್ ಮಾಡ್ತಾರೆ, ಅದೇ ಫೈನಲ್ ಆಗುತ್ತೆ. ಇಲ್ಲಿ ನಮ್ಮ ನಮ್ಗೆ ಇನ್ನೂ ಒಂದು ಹತಾಶೆ ಏನಂತ ಹೇಳಿದ್ರೆ, ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹಲವಾರು ಪ್ರಕರಣಗಳಲ್ಲಿ ನೋಡಿದ್ದೇವೆ ನಾವು. ಇಂಥ ಒಂದು ಸಮಸ್ಯೆ ಬಂದಾಗ ಜನಪ್ರತಿನಿಧಿಗಳು ಪ್ರಥಮವಾಗಿ ಶಾಸಕರಿರ್ಬೋದು, ಲೋಕಸಭಾ ಸದಸ್ಯರಿರ್ಬೋದು, ಯಾರಾದ್ರೂ ಪ್ರಥಮವಾಗಿ ಅದಕ್ಕೆ ಮೀಟಿಂಗ್ ಕರಿಬೇಕು. ಏನ್ ಸಮಸ್ಯೆ ಆಗ್ತಿದೆ, ಏನ್ ಮಾಡ್ತಿದ್ದೀರಿ, ತಕ್ಷಣ ಇದನ್ನ ಪರಿಹಾರ ಮಾಡಿ ಅಂತ. ಅಂದ್ರೆ ಎಲ್ಲ ಮುಗ್ದ ಮೇಲೆ ಕಾನೂನು ರೀತಿಯಲ್ಲಿ ಒಂದು ತಿಂಗಳು ಎರಡು ತಿಂಗಳು ಆದ್ಮೇಲೆ ಆಮೇಲೆ ಮೀಟಿಂಗ್ ಕರೆಯುವುದು ಇವ್ರು.
ನಮ್ಮ
ಏನಾಗಿದೆ ಕೇಳಲಿಕ್ಕೆ ಮೀಟಿಂಗ್ ಕರೆಯುವುದು.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಯಾರು?
ಲಕ್ಷ್ಮಿ ಲಕ್ಷ್ಮಿ
ಗೊತ್ತಿಲ್ಲ ನಮ್ಗೆ. ಬಹುಶಃ ನಮ್ಮ ಉಡುಪಿ ಜಿಲ್ಲೆ ಉಸ್ತುವಾರಿ ಸಚಿವರು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವರ ಅವರ ಏನ್ ಮಾಡ್ತಿದ್ದಾರಂತಾನೂ ಅರ್ಥ ಆಗ್ತಾ ಇಲ್ಲ.
ಹಾ, ಅವರು ಸಹ ಅವರು ಸಹ ಮಕ್ಕಳ ಮಕ್ಕಳ ಕಲ್ಯಾಣ ಇಲಾಖೆ.
ಇದು ನಮ್ಮ ಪ್ರಾರಬ್ಧ.
ಹ್ಮ್
ನಮ್ಮ ಉಡುಪಿ ಜಿಲ್ಲೆಗೆ ಪ್ರತಿ ಒಂದು ಸಲನೂ ಪ್ರಾರಬ್ಧ ಆಗಿದೆ.
ಹ್ಮ್
ಹಿಂದೆ ಲೋಕಸಭಾ ಸದಸ್ಯರು ಎಲ್ಲಿನವರು, ಹಿಂದೆ ಬಂದಿರುವಂತ ಹೆಚ್ಚಿನ ಉಸ್ತುವಾರಿ ಸಚಿವರು ಎಲ್ಲಿನವರು, ಯಾಕೆ ಹೀಗಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಇರುವಷ್ಟು ದಿನ ಕೆಲವರೆಲ್ಲ ಇಲ್ಲಿ ಸಚಿವರಾಗಿದ್ದವ್ರು ಕೆಲಸ ಮಾಡಿದ್ದಾರೆ, ಮಾಡ್ಲಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಪ್ರಾರಬ್ಧ ಎಲ್ಲೋ ಬೆಳಗಾವಿಯವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಹಾಕ್ತಾರೆ, ವರ್ಷ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸಲ ಮುಖ ತೋರಿಸಿ ಹೋಗ್ತಾರೆ. ಯಾರು ಕೇಳೋದು ಇಲ್ಲಿನ ಸಮಸ್ಯೆಗಳನ್ನ? ಯಾರಿಗೆ ಹೇಳೋದು ಜನ? ಬಹಳ ನೋವಾಗತ್ತೆ ಈ ವಿಚಾರಗಳನ್ನು ಕೇಳಿದ್ರೆ. ಹಾಗಾಗಿ ಇನ್ನಾದ್ರೂ ಜನ ಜನಪ್ರತಿನಿಧಿಗಳಿರ್ಬೋದು ಅಥವಾ ಶಾಸಕರಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿ.
ಸಾಕಷ್ಟು ಪತ್ರಿಕೆಗಳು ಸಾ ಈ ಅಖಿಲ್ ಬಿ ಹೆಗಡೆಗೆ ಸಂಬಂಧಪಟ್ಟ ವಿಚಾರ ಸಾಕಷ್ಟು ಪತ್ರಿಕೆಗಳಲ್ಲಿ ಬಂದಿದೆ, ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ಸಿಕ್ಕಾಪಟ್ಟೆ ಜನ ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ.
ನಿಮ್ಮ ಮೇಲೆ ಜನ ನಂಬಿಕೆ ಇಟ್ಕೊಳ್ತಾರೆ.
ಅದಾದ ಬಳಿಕನೂ ಸಹ ಏನು ಕ್ರಮಕೊಂಡ ಹಾಗೆ ಕಾಣಿಸ್ತಾ ಇಲ್ಲ ಇದುವರೆಗೆ.
ಇಲ್ಲ, ಇನ್ನು ಎರಡು ಮೂರದಲ್ಲಿ ಎರಡು ಮೂರು ದಿನದಲ್ಲಿ ಕ್ರಮ ಕೈಗೊಳ್ಳದೇ ಇದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಯೋಚನೆ ಮಾಡಿದ್ದೇವೆ. ನಮ್ಮ ಮಾನವ ಹಕ್ಕುಗಳ ಸಮಿತಿಯಿಂದ ಮತ್ತೆ ಸಾರ್ವಜನಿಕರನ್ನ ಒಟ್ಟುಗೂಡಿಸ್ಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡ್ತೇವೆ, ಖಂಡಿತವಾಗಿ ಮಾಡ್ತೇವೆ. ಇನ್ನೊಂದ್ ಎರಡ್ ಮೂರ್ ದಿನದೊಳಗಡೆ ಈ ಬಗ್ಗೆ ಕ್ರಮ ಕೈಗೊಳ್ಳದೇ ಇದ್ರೆ, ಯಾಕಂದ್ರೆ ಇಂಥ ಜಿಲ್ಲಾಧಿಕಾರಿಗಳ ನಾನು ನೋಡೇ ಇಲ್ಲ. ಈ ತರ ಒಂದು ತೀವ್ರವಾದ ಪ್ರಕರಣಕ್ಕೂ ಕೂಡ ಇನ್ನೂ ಕ್ರಮ ಕೈಗೊಳ್ಳದೆ ಕೂತ್ಕೊಳ್ತಾರಂದ್ರೆ ಇವರ ಯೋಚನೆಗಳು ಏನಿರ್ಬೋದು ಹೇಳಿ, ಏನಿರ್ಬೋದು ಅಂದ್ರೆ ಜನ ಇನ್ನೂ ಎಷ್ಟೋ ಜನರಿಗೆ ಅಮಾಯಕರಿಗೆ ತೊಂದರೆ ಆದ್ಮೇಲೆ ಇವ್ರು ಮಾಡ್ತಾರೆ
ಅಲ್ಲಿ ಫ್ಯಾಮಿಲಿ ಸಮಸ್ಯೆ ಇದ್ದ ಕೂಡಲೇ ಮಗುಗೆ ತೊಂದರೆ ಆಗೋದಿಲ್ಲ ಅಂತ
ಅಲ್ಲ. ಕೇಸಿನ ವಿಚಾರಗಳು ಬೇರೆ, ಅದು ತನಿಖೆ ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆ ಇದೆ, ತಪ್ಪು ಸರಿ ಅದ್ರ ಬಗ್ಗೆ ವಿಚಾರಣೆ ಮಾಡಿ ಆ ನ್ಯಾಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸ್ತಾರೆ. ಅದು ಅಲ್ಲಿ ಕಾನೂನು ತಪ್ಪು ಯಾರ್ದೇ ಮಾಡಿದ್ರು ಶಿಕ್ಷೆ ಆಗ್ತದೆ, ಅದು ಬೇರೆ. ಆದ್ರೆ ಈ ತರ ಒಂದು ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಇವ್ರು ಮಾಡುದಿಲ್ಲ ಅಂತ ಹೇಳಿದ್ರೆ, ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಅಮಾನತ್ ಮಾಡುದಿಲ್ಲ ಅಂತ ಹೇಳಿದ್ರೆ ಇನ್ ಯಾವ ರೀತಿ ನಂಬ್ಬೇಕು ನಾವು ಇದನ್ನ? ಡಿ ಸಿ ಅವ್ರನ್ನಾಗ್ಲಿ ಎಸ್ ಪಿ ಅವ್ರನ್ನಾಗ್ಲಿ ಯಾವ ರೀತಿ ನಂಬಿಕೆ ಇಟ್ಕೊಳ್ಬೇಕು ಜನಸಾಮಾನ್ಯರು? ಹಾಗಾದ್ರೆ ಜನಸಾಮಾನ್ಯರಿಗೆ ಒಂದು ಕಾನೂನು ಈ ದೇಶದಲ್ಲಿ ಅದೇ ಅನ್ಸ್ತದೆ ನಮ್ಗೆ, ಪ್ರತಿಯೊಂದು ವಿಚಾರದಲ್ಲೂ ಅದೇ ಅನ್ಸ್ತದೆ. ನ್ಯಾಯಾಲಯದ ಮೇಲೂ ನಂಬಿಕೆ ಕಳ್ಕೊಳ್ಳುವಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ ಇವತ್ತಿನ ದಿನ ದಿನಮಾನಗಳಲ್ಲಿ. ಇವತ್ತಿನ ದಿನಗಳಲ್ಲಿ ಆ ತರ ಒಂದು ಜನರಿಗೆ ಮನ್ಸಲ್ಲಿ ಆ ತರ ಬರ್ತಾ ಇದೆ ಅಂದ್ರೆ ಈ ಅಧಿಕಾರಿಗಳು ಮಾಡುವಂತ ಒಂದು ತಪ್ಪಿನಿಂದಾಗಿ. ಹಾಗಾಗಿ ಇನ್ನು ಮುಂದಾಡಿದ್ರು ಅದು ಸರಿಯಾಗ್ಬೇಕನ್ನೋದು ನಮ್ಮ ಆಗ್ರಹ.
ಆಗ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ವಿಶೇಷವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಆದಷ್ಟು ಬೇಗ ಈ ಪ್ರಕರಣದ ಒಂದು ಆ, ತೀವ್ರತೆಯನ್ನು ಅರಿತು, ಅದರ ಆ, ಅದರ ವಿಶೇಷತೆಯನ್ನು ಅರಿತು ನೀವು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಜಾಸ್ತಿ ದಿವಸ ಅದನ್ನು ತಡ ಮಾಡಬೇಡಿ ಅಂತ ಹೇಳ್ತಾ, ಇನ್ ಇಷ್ಟೊತ್ತು ನಮ್ಮೊಂದಿಗೆ ಆ, ವಿಶೇಷವಾಗಿ ಮಾತನಾಡಿದಂಥ ದಿನೇಶ್ ಗಾಣಿಗ ಅವರು. ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ದಿನೇಶ್ ಗಾಣಿಗರವರು ಮಾತಾಡಿದಂತಹ ವಿಚಾರಕ್ಕೆ ನಿಮ್ಮ ನೀವು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತಾಡಿದ ಅತಿಥಿಗೆ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.
ಶೇರ್ ಮಾಡಿ.